ನಾನು ಶಕುಂತಲಾ. ಹಿಂದಿನ ವಿಡಿಯೋದಲ್ಲಿ ನಾನು ನಮ್ಮ ಹೆಣ್ಮಕ್ಳ ಈ ಪೀರಿಯಡ್ಸ್ ಪ್ರಾಬ್ಲಮ್ ಎಲ್ಲ ಹೇಗಿರುತ್ತೆ ಏನಂತೆಲ್ಲ ಹೇಳಿದ್ದೆ. ತುಂಬ ಜನ ಅದನ್ನು ಆ ಎಕ್ಸ್ಪೀರಿಯೆನ್ಸ್ ಆಗಿರೋರು, ತುಂಬ ಅದು ಅನುಭವಿಸ್ತಿರೋರು ಅಥವಾ ಆ ಅತ್ತೆ ಸ್ಥಾನದಲ್ಲಿರೋರು ಕೂಡ ನನಗೆ ಫೋನ್ ಮಾಡಿ ಹೌದು ಖಂಡಿತ ಈ ಥರ ಎಲ್ಲ ಇರುತ್ತೆ, ನಾವು ಅವ್ರನ್ನ ಅರ್ಥ ಮಾಡ್ಕೋಬೇಕಂತೆಲ್ಲ ಹೇಳಿದ್ರೆ ನನಗೆ ಖುಷಿ ಆಗುತ್ತೆ. ನಾನು ಯಾವುದೋ ಒಂದು ಒಂದು ವಿಡಿಯೋ ಹಾಕೋದ್ರಿಂದ ಸೊ ಅದನ್ನು ಅರ್ಥ ಮಾಡಿಕೊಂಡು ಖಂಡಿತ ಅಂತ ನೀವಾಗಿ ಕಾಲ್ ಮಾಡಿ ನನಗೆ ಹೇಳ್ತೀರಲ್ಲ, ತುಂಬ ತುಂಬಾ ಖುಷಿ ಆಯಿತು. ಇವತ್ತು ಒಂದು ವಿಷಯ ಹೇಳಬೇಕು ಅಂತಿದ್ದೀನಿ. ಏನಪ್ಪ ಅಂದರೆ, ಈಗಾಗಲೇ ಆಷಾಢ ಮುಗಿದು ಎಲ್ಲ ಹೆಣ್ಮಕ್ಳು ಅವರವರ ಅತ್ತೆ ಮನೆಗೆ ಗಂಡನ ಮನೆಗೆ ಹೋಗ್ತಾರೆ. ಅದರಲ್ಲಿ ಅಲ್ಲಿ ಒಂದು ಏನು ಮಾತಾಡ್ಕೋತಾರೆ, ಫಸ್ಟ್ ಹೇಳೋದೆ ಸೊಸೆ ಸೆಟ್ಟಾದ್ಲ, ಸೊಸೆ ಅಡ್ಜಸ್ಟ್ ಆದ್ಲ ಅಂತ. ಏನು ಹಾಗಂದರೆ ಸೊಸೆ ಅಡ್ಜಸ್ಟ್ ಆಗೋದು ಅಂತಂದರೆ, ಇಪ್ಪತ್ತ್ಮೂರು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತ್ನಾಲ್ಕು ವರ್ಷ ಅಂದರೆ ತಾನು ಹುಟ್ಟಿದಾಗಿಂದ ತನ್ನ ತಂದೆ ತಾಯಿ ಜೊತೆಯಲ್ಲಿ ಬೆಳೆದು ಅಣ್ಣ ತಂಗಿ ಅಂತ ಎಲ್ಲ ಒಟ್ಟಿಗೆ ಒಂದು ಕುಟುಂಬದಲ್ಲಿ ಇದ್ದು ಯಾವ ಹೊಸ ಪರಿಚಯ ಹೊಸ ಇದನ್ನು ನೋಡದೇ ಇರೋ ಒಂದು ಹೆಣ್ಣು ಒಂದು ಮನೆಗೋಗಿ ಒಂದು ತಿಂಗಳು ಹದಿನೈದು ದಿನ ಒಂದು ವಾರಕ್ಕೆ ಸೆಟ್ ಆಗೋದು, ಅಡ್ಜಸ್ಟ್ ಆಗೋದು, ಅದೇ ಪದಗಳು ಉಪಯೋಗಿಸ್ತಾರೆ. ಅದಕ್ಕೆ ನಾನು ಅದು ಹೇಳ್ತಾ ಇದ್ದೀನಿ. ಅಂದರೆ ಅಷ್ಟೊಂದು ಸುಲಭನಾ ಅಲ್ವಾ? ನಾವು ಎಲ್ಲಾದರೂ ಒಂದು ಈವನ್ ನಮ್ಮ ಸ್ವಂತ ಯಾವುದೋ ನಮ್ಮ ರಿಲೇಷನ್ ಅಕ್ಕನ ಮನೆಗೋ ತಂಗಿ ಮನೆಗೋ ಹೋದ್ರೇ ಒಂದು ನೈಟ್ ಇರೋಷ್ಟೊತ್ತಿಗೆ ಅಯ್ಯೋ ಇವತ್ತು ಸರಿಯಾಗಿ ನಿದ್ದೆ ಬಂದಿಲ್ಲ, ಯಾಕೋ ಹೊಸ ಜಾಗ ಅಂತೆಲ್ಲ ಮಾತಾಡಬೇಕಾದ್ರೆ, ಅವಳಿರೋವರೆಗೂ, ಅವಳು ಜೀವಂತವಾಗಿರೋವರೆಗೂ ಜೀವನ ಮಾಡುವಂತಹ ಮನೆಯಲ್ಲಿ ಅಲ್ಲಿರೋರನ್ನ ಎಲ್ಲರನ್ನೂ ಅವ್ರ ಮನಸ್ಥಿತಿನ ಅರ್ಥ ಮಾಡಿಕೊಂಡು ಅವಳು ಅವರಿಗೆ ಅಡ್ಜಸ್ಟ್ ಆಗೋದು ಅಥವಾ ಸೆಟ್ ಆಗೋದು ಅಂತ ಹೇಳ್ತೀರಂದರೆ ಅದು ಸ್ವಲ್ಪ ಸಮಯ ಹಿಡ್ದೇ ಹಿಡಿಯುತ್ತೆ ಅಲ್ವಾ? ಸೊ ಯಾವುದೇ ಹೆಣ್ಮಗು ಹೊಸ್ತ ತುಂಬ ಕಿರಿಕಿರಿ ಪಡ್ತಾರೆ, ಹೊಸ್ದಾಗಿ ಮದುವೆಯಾಗಿ ಹೋಗಿರ್ತಾರೆ, ಅವ್ರಿಗೆ ಯಾರಿಗೆ ಏನು ಕೊಡಬೇಕು, ಯಾರಿಗೆ ಯಾವ ತಿಂಡಿ ಇಷ್ಟ, ಯಾರಿಗೆ ಯಾವ ಸೀರಿಯಲ್ ನೋಡೋದು ಇಷ್ಟ, ಯಾವ್ದು ನೋಡ್ತಾರೆ, ನಾನೇನು ಟಿ ವಿ ಯೂಸ್ ಮಾಡಿ ನಾನು ಟಿ ವಿ ಹಾಕ್ಬೋದಾ ಬೇಡವಾ, ಹೋಗಿ ಕುತ್ಕೋಬೋದಾ ಇಲ್ವಾ, ಇಲ್ಲ ಸೋಫಾ ಮೇಲೆ ಕುತ್ಕೋಬೋದಾ ಇಲ್ವಾ, ಅವ್ರ ಎದುರುಗಡೆ ಕುತ್ಕೊಂಡ್ರೆ ಏನಂತಾರೆ, ಎಲ್ಲ ಥರದ ಒದ್ದಾಟನೂ ಅನುಭವಿಸ್ತಾರೆ. ನಿಜ ಅಲ್ವಾ? ಒಂದು ಹೊಸ ಮನೆ ಹೋಗಿದ ತಕ್ಷಣ ಅಡ್ಜಸ್ಟ್ ಆಗೋದು. ಅದಕ್ಕೆ ನಾನು ಒಂದೇ ಹೇಳೋದು, ಅತ್ತೆ ಮಾವ ಅಂತ ಯಾರಿರ್ತೀರೋ ದಯವಿಟ್ಟು ನೀವು ಅವ್ರನ್ನ ಅವರು ನಿಮಗೆ ಅಡ್ಜಸ್ಟ್ ಆಗೋ ಥರ ನೀವು ತುಂಬ ತಾಳ್ಮೆಯಿಂದ ಆ ಆ ಬಂದ ಹೆಣ್ಣು ಮಗು ನಿಮ್ಮ ಮನೆ ದೀಪ, ಒಂದು ಮನೆಯಿಂದ ಬರುವಂಥ ಹೆಣ್ಮಗು ನಿಮ್ಮ ಮನೆ ಬೆಳಗಿಗೆ ಬಂದಿರುವಂಥ ದೀಪ. ಅದಕ್ಕೆ ಆ ಮಗುನ ತುಂಬ ತಾಳ್ಮೆಯಿಂದ ಹೇಗೆ ಹಿಂಗಿರಬೇಕು, ಈ ಥರ ಇರಬೇಕು, ಇನ್ನು ಕಂಟ್ರೋಲ್ ಮಾಡೋದಲ್ಲ, ಕಂಡೀಷನಾಗಿ ಹೇಳೋದಲ್ಲ, ಹೇಗೆ ಏನು ಅಡ್ಜಸ್ಟ್ ಆಗುತ್ತೆ, ಇಷ್ಟೊತ್ತಿಗೆ ಈ ತಿಂಡಿ ಮಾಡಬೇಕು, ಈ ಥರ ಇರಬೇಕು, ಒಂಥರ ಫ್ರೆಂಡ್ಲಿಯಾಗಿ ಜೊತೆಯಲ್ಲಿ ನಮ್ಮ ಮನೆ ಮಗಳು ನಮ್ಮ ಮನೆಗೆ ಬಂದಿದ್ದಾಳೆ ಅಂತ ಅರ್ಥ ಮಾಡ್ಕೊಂಡು ಖುಷಿಯಿಂದ ಇರಿ. ಆಟೋಮೆಟಿಕ್ಕಾಗಿ ಆ ಹೆಣ್ಮಗುನೂ ಆರಾಮಾಗಿ ಅರ್ಥ ಮಾಡಿಕೊಂಡು ಜೊತೆಯಲ್ಲಿ ಜೀವನ ಮಾಡುತ್ತೆ. ಇಲ್ಲಾಂದರೆ ನಿಜವಾಗ್ಲೂ ಹೊಸ್ದಾಗಿ ಮದುವೆ ಆಗಿ ಹೋಗಿರುತ್ತೆ, ತನ್ನ ಪಾಡಿಗೆ ಗಂಡ ಆಫೀಸ್ಗೆ ಹೋಗ್ತಾರೆ ಹೊರಗಡೆ, ಇನ್ನು ಅತ್ತೆ ಮಾವ ಅಂತ ಇರ್ತಾರೆ.
ಒಂದು ಪದ ಉಪಯೋಗಿಸ್ತಾರೆ. ಅದು ಏನಂತ ಅಂದರೆ, ಖಂಡಿತ ಇಲ್ಲಿ ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ, ನಿಮಗೆ ಹೇಳ್ತಾ ಇದ್ದೀನಿ ಅಂತ ಹಾಗೆಲ್ಲ. ನಾನು ನೋಡಿರೋಂಥ ಕೆಲವು ಪುಸ್ತಕಗಳಲ್ಲಿ ಓದಿರೋದು, ಕೇಳಿರುವಂಥದ್ದು, ಆ ಮಗುನ, ಆ ಬಂದ ಸೊಸೆನ ನೀಟಾಗಿ ಹೆಸರಿಟ್ಟು ಕೂಡ ಕೇಳಲ್ಲ. ಆ ಹುಡುಗಿ, ಆಯಮ್ಮ, ಆಯಮ್ಮ ಎದ್ಲಾ, ಆಯಮ್ಮ ಏನು ಮಾಡ್ತಾಯಿದ್ದಾಳೆ, ಆಯಮ್ಮ ಮಾಡಿಲ್ವಾ ಅಂತಾರೆ. ಇಲ್ಲ ಅಕ್ಕಪಕ್ಕದವರು ಇಲ್ಲ ರಿಲೇಷನ್ ಬಂದರೆ, ಏನು ರೀ ಸೊಸೆ ಸಟ್ಟಲ್ಲ, ಸೊಸೆ ನಿಮ್ಮ ಜೊತೆ ಚೆನ್ನಾಗಿದ್ದಾಳಾ, ಪರವಾಗಿಲ್ವಾ ಸೊಸೆ ಅಂತಾರೆ. ಏನು ಹಾಗಾದರೆ ಅವ್ರು ಚೆನ್ನಾಗೇ ಇರ್ತಾರೆ ಅತ್ತೆ ಸೊಸೆ. ಎಷ್ಟು ಇದ್ರಲ್ಲಿ ಕೇಳ್ತಾರೆ ಅಂದರೆ, ಸೊಸೆ ಪರವಾಗಿಲ್ವಾ, ಅಡ್ಜಸ್ಟ್ ಆಗಿದ್ದಾಳ ಅಂದರೆ ಏನು ಅಷ್ಟು ಈಸಿನಾ? ಅವರು ಒಂದು ಮನೆ ಹೆಣ್ಣ, ಅವರು ಒಂದು ಹೆಣ್ಮಗು ಆಗಿ ಒಂದು ಮನೆ ಸೊಸೆಯಾಗಿ ಹೋಗಿರ್ತಾರೆ ಎಲ್ಲ. ಅಥವಾ ಸೊಸೆ ಅತ್ತೆ ಆದವರು ಇಲ್ಲ ಚೆನ್ನಾಗಿದ್ದಾಳೆ ನನ್ನ ಸೊಸೆ, ನಾವು ಚೆನ್ನಾಗಿದ್ದೀವಿ ಅಂದರೆ, ಅಯ್ಯೋ ಇವಾಗೆಲ್ಲ ಹಾಗೆ ಸ್ವಲ್ಪ ದಿನ ಅದೆಲ್ಲ ಆಮೇಲೆ ನೋಡಿ ಅಲ್ಲಿ ಏನೂ ಇರಲ್ಲ, ಆಗಲೇ ಅಲ್ಲಿ ಒಂದು ಬತ್ತಿ ಇಟ್ಬಿಡ್ತಾರೆ. ಇವಾಗೆಲ್ಲ ಹಾಗೆ ಹೊಸದ್ರಲ್ಲ ಆಮೇಲೆ ನೋಡಿ ಅಂತ ಆಗಲೇ ಶುರು ಅತ್ತೆಗೆ, ಹೌದಾ ಹಿಂಗೇನಾನ ಆಗುತ್ತಾ ಅಂತ. ಅದಕ್ಕೆ ಕಾಕತಾಳೀಯನೋ ಅದಕ್ಕೆ ಕರೆಕ್ಟಾಗಿರ್ತವೆ ಸಾಯಂಕಾಲ ಆರು ಗಂಟೆಯಿಂದ ಸ್ಟಾರ್ಟ್ ಆಗುವಂತಹ ಧಾರಾವಾಹಿಗಳು. ನಿಜವಾಗ್ಲೂ ಹೇಳ್ತೀನಿ, ಯಾರು ಏನಾದರೂ ಹೇಳಿ, ನಾನು ನನಗೆ ತುಂಬ ನನಗೆ ತುಂಬ ಅಸಹ್ಯ, ತುಂಬ ಇಷ್ಟ ಆಗದೆ ಇರೋದು ಅಂತಂದರೆ ಧಾರಾವಾಹಿಗಳು. ನಾನು ನೋಡೋದೇ ಇಲ್ಲ. ಯಾವುದಾದ್ರೂ ಆ್ಯಡ್, ಯಾವುದೋ ಒಂದು ರಿಯಾಲಿಟಿ ಶೋನೋ ಏನೋ ನೋಡುವಾಗ ಬರುತ್ತಲ್ಲ, ಆ ಹೆಸರುಗಳು ನೋಡೇ ಯಾಕೆ ಹೇಳ್ತೀರಾ ಅಷ್ಟು ಸಿಟ್ಟು ಬರುತ್ತೆ ಅಂತಹ ಹೆಸರುಗಳು. ಯಾವುದೋ ದೃಷ್ಟಿ ಬಟ್ಟಂತೆ, ಇನ್ನೊಂದು ಯಾವುದೋ ಅಂತೆ, ಏನೋ ಅದು ಮುಖಕ್ಕೆ ಮಸಿ ಬಳ್ಕೊಂಡು ಒಂದು ವರ್ಷ ಕಳೀತಾರೆ, ಏನೂ ಆಗಲ್ಲ ಸ್ಕಿನ್ನು. ಅದೊಂದು ದೃಷ್ಟಿ ಬೊಟ್ಟು ಅಂತ ಒಂದು ಧಾರಾವಾಹಿ ಯಾವುದ್ಯಾವುದೋ ಬರುತ್ತೆ. ಅದೊಂದು ಕಾಮನ್ನಾಗಿ ನಾನು ಮಾರ್ನಿಂಗು ಮಹರ್ಷಿ ದರ್ಪಣ ಅಂತ ನೋಡ್ತೀನಿ. ಆವಾಗ ಅಂದರೆ ಅದರಲ್ಲಿ ಪೌರಾಣಿಕ ಕಥೆಗಳು ಹೇಳ್ತಾರೆ. ಆವಾಗ ಮಧ್ಯದಲ್ಲಿ ಇದೊಂದು ಆ್ಯಡ್ ಬಂದಾಗ ಎಷ್ಟು ಸಿಟ್ಟು ಬರುತ್ತೆ ಅಂದರೆ, ಅಪ್ಪಾ ಮಸಿ ಬಳ್ಕೊಂಡೇ ಆ ಹೆಣ್ಣು ಜೀವನ ಹಾಗೆ ಹೈಡ್ ಮಾಡ್ತಾ ಇರೋದು, ಪಾಪ ಯಾರಿಗೂ ಗೊತ್ತಾಗೋದೇ ಇಲ್ಲ. ಹತ್ರ ಕಣ್ಣಲ್ಲಿ ನೀರು ಬಂದ್ರೂ ಆ ಮಸಿ ಹೋಗಲ್ಲ. ಆ ಥರ ಆ ರೀತಿಯಂತಹ ಸೀರಿಯಲ್ಗಳು, ಅತ್ತೆ ಸೊಸೆ ಜ ಸೊಸೆ ಜಗಳ ಆಡುವಂತಹ ಸೀರಿಯಲ್ಗಳು. ಇನ್ನೂ ತೆಲುಗು ಏನಾದರೂ ನೋಡೋರು ನೋಡಬೇಕು. ವಾ ದೇವರೇ, ಅದೆಂಥದ್ದು ಮಟ್ಟಿ ಗಾಜಲು ಅಂತೆ ಏನೇನೋ ಬರುತ್ತೆ ಸೀರಿಯಲ್ಗಳ ಹೆಸರು, ಒಂದೊಂದಲ್ಲ. ಹ್ಞೂ, ಅದರಲ್ಲಿ ಎಲ್ಲ ವಿಲನ್ಗಳೇ, ಹೆಣ್ಮಕ್ಳೆಲ್ಲ ವಿಲನ್ನೇ. ಆ ಮೇಕಪ್ಪು ಆ ಇದಕ್ಕೆ ಹೇಳೋದೇ ಬೇಡ. ಅದು ನೋಡೇ ಫಾಲೋ ಮಾಡ್ತಾಯಿರ್ತಾರೆ. ಅತ್ತೆ ಸೊಸೆ ಇಬ್ಬರು ಕೂತ್ಕೊಂಡು ಸೀರಿಯಲ್ ನೋಡ್ತಾಯಿದ್ರೆ ಒಬ್ರಿಗೊಬ್ರು ಒಳಗೊಳಗೆ ಚೆನ್ನಾಗಿರೋ ಮನ್ಸು ಕೂಡ ಚೇಂಜ್ ಆಗಿಬಿಡ್ಬೇಕು, ಆ ಥರ ಇರುತ್ತೆ. ಅದು ನೀವು ನೋಡೋರು ನಿಮಗೆ ಬಿಟ್ಟಿದ್ದದು, ನನ್ನ ಅಭಿಪ್ರಾಯ ನಾನು ಹೇಳಿದೆ. ಹಾಗೆ ಯಾವುದೇ ಒಂದು ನಿಮ್ಮ ಮನೆಗೆ ಬಂದಂತಹ ಮಹಾಲಕ್ಷ್ಮಿ ಹೆಣ್ಮಗುನ ಆ ಹುಡುಗಿ ಆ ಯಮ್ಮ ಎದ್ಲ, ಏನನ್ನ ಮಾಡಿದಾಳ, ಏನನ್ನ ಕೆಲಸ ಬರುತ್ತಾ, ಅದೆಲ್ಲ ಅನ್ನೋಕ್ಕೆ ಹೋಗಬೇಡಿ. ಯಾರು ತುಂಬ ಎಕ್ಸ್ಪೆಕ್ಟ್ ಮಾಡಬಾರ್ದು. ಸೊಸೆ ಅಂತ ಬಂದ್ಲಾ ಒಂದಿನ ಖುಷಿಯಾಗಿ ಎಲ್ಲೋ ಹೋಗ್ತಾರೆ ಬರ್ತಾರೆ, ಬಾಮ್ಮ ಇವತ್ತು ಅಡುಗೆ ಮಾಡಬೇಕು, ಈ ಥರ ನಿನಗೇನು ಬರುತ್ತೆ, ನೀನೇನು ಮಾಡೋದು ಕಲ್ತಿದ್ಯಾ ಹೇಳಬೇಕು. ಇನ್ನೂ ಒಂದು ಹೇಳ್ತಾರೆ, ಅದು ಏನಂದರೆ ಆ ಮಗು ಆ ಹುಡುಗಿ ಆ ಮನೆಗೆ ಬಂದಂಥ ಸೊಸೆ ಏನೋ ಒಂದು ಅಡುಗೆ ಮಾಡೋದ್ರಲ್ಲೋ, ಒಂದು ಸಾಂಬಾರು ಮಾಡೋದು, ಒಂದು ಇಡ್ಲಿ ಏನೋ ಒಂದು ತಪ್ಪಾಯಿತು, ಮಾಡೋಕ್ಕೆ ಬಂದಿಲ್ಲ, ಸರಿಯಾಗಿ ಮಾಡಿಲ್ಲ ಅಂದರೆ ಹಾಂ ಅವರಮ್ಮ ಏನು ಕಲಿಸಿದಾರೋ, ಇವರು ಒಂದು ಹೆಣ್ಮಗುಗೆ ಅಮ್ಮ ಆಗಿರ್ತಾರೆ ತಾನೆ ಅಲ್ವಾ? ಅದನ್ನು ಯೋಚನೆ ಮಾಡಲ್ಲ. ಅವರಮ್ಮ ಏನು ಕಲಿಸಿದಾರೋ ಒಂದು ರಂಗೋಲಿ ಹಾಕಕ್ಕೆ ಬರಲ್ಲ, ಅವರಮ್ಮ ಏನು ಕಲಿಸಿದಾರೋ ಒಂದು ಸೊಪ್ಪು ಬಿಡ್ಸೋಕ್ಕೆ ಬರಲ್ಲ. ಹಾಂ, ಏನೋ ಯಾವುದಾದ್ರೂ ಸ್ಕೂಲ್ಗೆ ಹೋಗ್ಬಿಟ್ಟು ಇದೆಲ್ಲ ಕೋರ್ಸ್ ಮುಗಿಸ್ಕೊಂಡು ಬಂದಿರ್ತಾರೆ ಅಲ್ವಾ? ಎಲ್ಲರೂ ಅದನ್ನೆಲ್ಲ ಅನುಭವಿಸಿ ಬಂದಿರೋರೆ. ಸೊಸೆಯಾಗಿ ಇನ್ನೊಂದು ಮನೆಗೆ ಬಂದು ಈಗ ಅತ್ತೆ ಆಗಿರ್ತೀರಾ, ಮಾವ ಆಗಿರ್ತೀರಾ. ಮಾವ ಅನ್ನೋರು ಅಷ್ಟೇ, ಏನೋ ಒಂದು ರೀತಿ ಯಾರೋ ಹೊಸ ಪರಿಚಯ ಇಲ್ದಿರೋ ಥರ ನೋಡೋದು ಮಾಡಬಾರ್ದು. ನಮ್ಮನೆ ಹೆಣ್ಮಗು ನಿಮ್ಮ ಮನೆಗೆ ಬೆಳಕಾಗಿ ಬಂದಿರುವಂತಹ ದೀಪ, ಖುಷಿಯಾಗಿಡಬೇಕು, ಚೆನ್ನಾಗಿ ಮಾತಾಡಿಸ್ಬೇಕು, ಕೇ ಹೇಳಬೇಕು. ಜೊತೇಲಿ ಖುಷಿಯಿಂದ ಮಿಂಗಲಾಗಿ ಆ ಹೆಣ್ಮಕ್ಳು ನಿಮ್ಮ ಜೊತೆಯಲ್ಲಿ ಚೆನ್ನಾಗಿರ್ತಾರೆ. ಎಷ್ಟೇ ಯಾರೇ ಆಗಲಿ, ಹೊಸ ಜಾಗ, ಹೊಸ ಪರಿಚಯ, ಹೊಸ ಅನುಭವಗಳು ಎಲ್ಲನೂ ಎಷ್ಟು ಕಷ್ಟ ಅಲ್ವಾ? ಅದಕ್ಕೆ ಯಾರೂ ಅಷ್ಟೇ ಒಂದು ಹೆಣ್ಮಗುನ ನೋಡಿದ ತಕ್ಷಣ ಒಂಥರ ಏನದು ಒಂಥರ ಬೇರೆ ಹೆಣ್ಮಗು, ಆ ಹೆಣ್ಣು ಹುಡುಗಿ ಅಂತ ಏನೋ ಕೀಳು ಭಾವನೆಯಲ್ಲಿ ನೋಡೋದಾಗಲಿ, ಏನೂ ಬರಲ್ಲ ಅಂತ ಡಿಗ್ರೇಡ್ ಮಾಡೋದಾಗಲಿ ಅದು ದಯವಿಟ್ಟು ಮಾಡಬೇಡಿ. ಕಲಿಸಿ, ಕಲಿತಾರೆ. ಈಗ ಎದ್ದ ತಕ್ಷಣ ಯಾರು ಬೆಳಗ್ಗೆ ತುಂಬ ಎಕ್ಸ್ಪೆಕ್ಟ್ ಮಾಡಬೇಡಿ. ಎದ್ದಿದ ತಕ್ಷಣ ಬೆಳಗ್ಗೆ ಏನದು ಐದು ಗಂಟೆಗೆ ಎದ್ದು ರಂಗೋಲಿ ಹಾಕಿ ತುಳಸಿ ಕಟ್ಟೆ ಸುತ್ತಿ ಪೂಜಿಸಲಂದೆ ಹೂಗಳ ತಂದೆ ತೆರೆಯೋ ಬಾಗಿಲನು ಅಂತ ಹಾಡು ಹೇಳಿ ಮಾಡುವಂಥ ಸಿನಿ ಸಿನಿಮಾ ಇದನ್ನು ಇಮೇಜ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಲ್ವಾ? ಸೊ ರಿಯಲ್ ಲೈಫ್ ರಿಯಲ್ ಲೈಫೇ, ರೀಲ್ ಲೈಫ್ ರೀಲ್ ಲೈಫೇ. ಅದಕ್ಕೆ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಬೇಕು, ಖುಷಿಯಾಗಿರ್ಬೇಕು, ಮಕ್ಳಿಗೆ ಹೇಳ್ಕೊಡ್ಬೇಕು, ಹಿಂಗೆ ಹಿಂಗಮ್ಮ ಹೀಗೆ ಅಂತ. ಅವ್ರು ಖುಷಿಯಿಂದ ಅವ್ರ ತಂದೆ ತಾಯಿ ಫೋನ್ ಮಾಡಿದಾಗ ಅವ್ರಿಗೊಂದು ತುಂಬಾ ಕುತೂಹಲ ಇರುತ್ತೆ, ನನ್ನ ಮಗು ಹೋಗಿದೆ, ಏನು ಮಾಡ್ತಾಯಿದ್ದಾಳೋ, ಹೆಂಗಿದ್ದಾಳೋ, ಹೊಸ ಮನೆ ಹೊಸ ಫ್ಯಾಮಿಲಿ ಹೇಗೆ ಅಂತ. ಖುಷಿಯಿಂದ ಹೇಳಬೇಕು, ಅಮ್ಮ ತುಂಬ ಚೆನ್ನಾಗಿ ನನ್ನ ಜೊತೆ ಎಲ್ಲರೂ ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದೀನಿ ಅಂತ ಹೇಳಬೇಕು. ಅದಕ್ಕಿಂತ ಬೇರೆ ಏನಿದೆ ಹೇಳಿ ಹೆತ್ತ ತಂದೆ ತಾಯಿಗೆ? ಅದೇ ಆ ಮಗು ಇಲ್ಲಮ್ಮ ಅವ್ರು ಮಾತಾಡಿಸ್ತಾ ಇಲ್ಲ, ಇವ್ರ ಮುಖ ತಿರುಗಿಸ್ಕೊಂಡಿದ್ದಾರೆ, ಇವ್ರು ನನ್ನ ನೋಡಿದ್ರೆ ಮುಖ ತಿರುಗಿಸ್ಕೊಂಡು ಹೋಗ್ತಾರೆ, ನನಗೇನು ಮಾಡೋಕ್ಕೆ ಬರ್ತಾಯಿಲ್ಲ, ನನ್ನೊಬ್ಬಳನ್ನೇ ಬಿಟ್ಬಿಟ್ಟಿದ್ದಾರೆ ಅಡುಗೆ ಮನೆಯಲ್ಲಿ, ನನಗೇನು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ಎಷ್ಟು ಬೇಜಾರಾಗುತ್ತೆ. ಖುಷಿಯಿಂದ ತಾಳ್ಮೆ ನಮಗಿರಬೇಕು ಅಲ್ವಾ? ಸೊ ಹರ್ಟ್ ಮಾಡಬೇಡಿ ಒಂದು ಪ್ರತಿಯೊಂದು ಹೆಣ್ಮಗುನು. ಅದರಲ್ಲೂ ನೋಡ್ತಾ ಇದ್ದೀರಾ ಇತ್ತೀಚೆಗಂತೂ ನಾವು ಇಲ್ಲ ಹೆಣ್ಮಕ್ಳೇ ಸ್ಟ್ರಾಂಗು, ಎಲ್ಲ ಬರೀ ಬೂಟಾಟಿಕೆ ಮಾತುಗಳಷ್ಟೇ, ನೋಡೋಕ್ಕೆ ಕೇಳೋದಕ್ಕೆ ಅಷ್ಟೇ ಹೊರತು ಇವತ್ತಿಗೂ ವರದಕ್ಷಿಣೆ ಕಿರುಕುಳ, ಸಾವು, ಆತ್ಮಹತ್ಯೆ ಎಲ್ಲ ಆಗ್ತಾನೇ ಇದೆ.
ನೀವು ಇತ್ತೀಚೆಗೆ ನೋಡಿರ್ಬೋದು, ಹಾಕಿದ್ರು ಒಂದು ಏನು ತನ್ನ ಗಂಡ ಅತ್ತೆ ಕಿರುಕುಳ ಕೊಡ್ತಾ ಇರೋದನ್ನು ತನ್ನ ಮೈ ಮೇಲೇ ಬರ್ಕೊಂಡು ಬರೆದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದೆ ಹೆಣ್ಮಗು. ಹಾಂ, ಒಂದು ಜೀವ ಹೋಯ್ತಲ್ವಾ, ಸುಮ್ಮನೆ ಬರುತ್ತಾ? ಅವ್ರ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಎಲ್ಲ ಅವ್ರಿಗೆ ಕೇಳಿದ್ದು ವರದಕ್ಷಿಣೆ ಎಲ್ಲ ಕೊಟ್ಟು ಮದುವೆ ಮಾಡಿರ್ತಾರೆ. ಇವಾಗ ಕಳ್ಕೊಂಡು ಬಿಟ್ಮೇಲೆ ಆ ಜೀವನ ಆ ಹೆತ್ತವ್ರಿಗೆ ಎಷ್ಟು ಸಂಕಟ ಆಗುತ್ತೆ ಅಲ್ವಾ? ಈಸಿ ಹಿಂಸೆ ಕೊಡೋದು ಎಲ್ಲನೂ. ದಯವಿಟ್ಟು ಅರ್ಥ ಮಾಡ್ಕೊಬೇಕು. ನಾವು ಹೆಣ್ಮಕ್ಳು ಯಾವಾಗಲೂ ಅಷ್ಟೇ, ನಾವು ಅರ್ಥ ಮಾಡ್ಕೊಂಡು ನಾವು ಚೆನ್ನಾಗಿ ನೋಡ್ಕೋತೀವಿ. ಎಲ್ಲರೂ ಆ ರೀತಿ ಅಂತ ಖಂಡಿತ ನಾನು ಹೇಳ್ತಾ ಇಲ್ಲ, ಎಲ್ಲರೂ ಹಾಗಿಲ್ಲ. ಕೆಲವರು ತುಂಬಾ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡು ಎಷ್ಟು ಮಿಂಗಲ್ಲಾಗಿ ಸೊಸೆನ ನೋಡ್ಕೊಳ್ಳೋರು ಇದ್ದೀರಾ. ಹಾಗೆಯೇ ಇಂಥದ್ದು ಆಗೋ ಆಗುತ್ತೆ, ಅದು ಸಹಜ. ಅದಕ್ಕೇ ಸ್ವಲ್ಪ ನಾವು ಹೆಣ್ಮಕ್ಳು ನಾವು ತಿದ್ಕೊಳ್ಳೋದು ಒಳ್ಳೆಯದು. ನನ್ನ ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ ನಾನು ಹೇಳಬೇಕು, ಹಂಚ್ಕೋಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಸಹಜವಾಗಿ ಭಗವದ್ಗೀತೆನ ಸಾಮಾನ್ಯವಾಗಿ ಓದಿರ್ತೀವಿ, ಅಥವಾ ಮನೇಲಿಟ್ಟು ಪೂಜೆ ಮಾಡ್ತಾ ಇರ್ತೀವಿ, ಕೇಳ್ತೀವಿ ಯಾವಾಗಲಾದರೂ ಮನಸ್ಸಿಗೆ ತುಂಬ ಬೇಸರ ಆದರೆ. ಈವನ್ ನಾನು ನಮ್ಮ ಸ್ಕೂಲಲ್ಲಿ ನಾನು ಮಕ್ಕಳಿಗೆ ಭಗವದ್ಗೀತೆ ಹೇಳ್ಕೊಡ್ತಾ ಇದ್ದೆ, ಅಂಥ ಭಾಗ್ಯ ನನಗೂ ಸಿಕ್ಕಿತ್ತು. ನಾನು ಭಗವದ್ಗೀತೆ ಶ್ಲೋಕಗಳನ್ನ ಹೇಳ್ಕೊಡ್ತಾ ಇದ್ದೆ. ಅದೇನೇ ಈಗ ಭಗವದ್ಗೀತೆನ ಬರೆಯೋದು ಅಂದರೆ ಇದು ಒಂದು ಗೀತಾ ಕೋಟಿ ಗೀತಾ ಲೇಖನ ಯಜ್ಞ ಅಂತ, ಕೋಟಿ ಗೀತಾ ಲೇಖನ ಯಜ್ಞ ಅಂತ ಬರೆಯೋದು. ಇದು ಉಡುಪಿ ಶ್ರೀ ಮಠ ಇದರಿಂದ ಬಂದಿದೆ. ಇದಕ್ಕೆ ಏನೇ ಯಾವುದೇ ಒಂದು ದುಡ್ಡು ಏನೂ ಪೇ ಮಾಡೋ ಹಾಗಿಲ್ಲ. ಸೊ ನಾನು ನಮ್ಮ ಮಹಿಳಾ ಸಂಘದ ಹೆಣ್ಮಕ್ಳಿಗೆ ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಆಸಕ್ತಿ ಇರೋರು ಇದನ್ನು ಬರೆದ್ರೆ, ಅಂದರೆ ನಿಮ್ಮಲ್ಲಿ ಏನೇ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಏನೇ ಒಂದು ಸಂಕಲ್ಪ ಮಾಡಿಕೊಂಡು, ಇದೊಂದು ಪುಣ್ಯದ ಕೆಲಸ ಗೀತೆ, ಭಗವದ್ಗೀತೆನ ಬರೆಯೋದು. ಅಂದರೆ ಏನೂ ಗೊತ್ತಿಲ್ಲ ಹೆಂಗಪ್ಪ ಬರೆಯೋದು ಅಂತ ಏನಿಲ್ಲ, ಬರೆಯೋದಕ್ಕೆ ಭಗವದ್ಗೀತೆನ ಕೊಟ್ಟಿರ್ತಾರೆ, ಅದನ್ನು ನೋಡ್ಕೊಂಡು ಬರೀಬೇಕು. ಕನ್ನಡದಲ್ಲೇ ಇರುತ್ತೆ ನೋಡಿ, ಕನ್ನಡದಲ್ಲೇ ಇರುತ್ತೆ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಭಗವದ್ಗೀತೆ ಶ್ಲೋಕಗಳು ಇಲ್ಲಿಂದ ಇರುತ್ತೆ. ಇದನ್ನು ನೋಡಿಕೊಂಡು, ಭಗವದ್ಗೀತೆನ ನೋಡಿಕೊಂಡು ನೀಟಾಗಿ ಕನ್ನಡದಲ್ಲೇ ಬರಿಬೇಕು. ಈ ರೀತಿ ಬರಿಬೇಕು, ಕನ್ನಡದಲ್ಲೇ ಬರಿಬೇಕು. ಇದು ನಾನು ಬರೀತಾ ಇರೋ ಬುಕ್ಕು. ಸೊ ಕನ್ನಡದಲ್ಲಿ ಬರಿಬೇಕು, ಬುಕ್ ಕೊಟ್ಟಿರ್ತಾರೆ, ಪೂರ್ತಿ ಆ ಗೀತೆ ಬರೆಯೋಷ್ಟು ಆಗುತ್ತೆ ಇದು. ಮತ್ತು ಮೇನ್ ಇಲ್ಲಿ ನಿಮ್ಮ ಫೋಟೋ, ಅಡ್ರೆಸ್ಸು ಎಲ್ಲ ಬರಿಬೇಕಾಗುತ್ತೆ ಫ್ರಂಟ್ ಶೀಟಲ್ಲಿ. ಸೊ ಇಲ್ಲಿ ಫೋಟೋ ಅಂಟಿಸಿ ನಿಮ್ಮ ಅಡ್ರೆಸ್ಸು ಎಲ್ಲ ಬರಿಬೇಕು. ಮತ್ತು ನಿಮ್ಮ ಮನಸ್ಸಿನಲ್ಲಿ ಏನೇ ಒಂದು ಸಂಕಲ್ಪ ಇಟ್ಕೊಂಡು ನೀವು ಬರೆದ್ರೆ at least one one and half ಮಂತ್ಗೆಲ್ಲ ಬರೆದು ಬಿಡ್ಬೋದು, ಬರಿಬೋದು. ಇದ್ರ ಜೊತೆಯಲ್ಲಿ ನಿಮಗೆ ಸಂಕಲ್ಪ ಕಂಕಣ ಅಂತ ಒಂದು ಇದು ಕೊಡ್ತಾರೆ. ಆ ದೇವ್ರದ್ದು ಶ್ರೀಕೃಷ್ಣ ಪರಮಾತ್ಮದು ಒಂದು ಡಾಲರ್ ಇರೋದು ಬ ಬರುತ್ತೆ, ಅದನ್ನು ಕಟ್ಕೊಂಡು ಬರಿಬೇಕಾಗುತ್ತೆ. ಆಮೇಲೆ ಈ ಅಡ್ರೆಸ್ಗೆ ಎಲ್ಲನೂ ಫಿಲ್ ಮಾಡಿಬಿಟ್ಟು ನಾವು ಕಳಿಸ್ಬೇಕು. ಕೋಟಿ ಗೀತಾ ಲೇಖನ ಯಜ್ಞ, ಲೇಖನ ಬರೆಯೋದು. ಸೊ ಇದು ಒಂದು ಯಜ್ಞ. ಸೊ ಇಂಥ ಪುಣ್ಯದ ಕೆಲಸ ನಮಗೆ ಸಿಗ್ತಾ ಇರೋದು ಖಂಡಿತನೇ ಖುಷಿ ಆಗುತ್ತೆ. ಯಾರೂ ಮಿಸ್ ಮಾಡಬೇಡಿ. ನನ್ನ ನಂಬರ್ ಗೊತ್ತೇ ಇದೆ ಎಲ್ಲರಿಗೂ, seven nine seven five three eight nine zero nine one. ಹೆಣ್ಮಕ್ಳೇ ಬರಿಬೇಕು ಅಂತ ಇಲ್ಲ, ಬೇರೆ ಯಾರಾದ್ರೂ ಗಂಡಸರು ಯಾರಾದರೂ ಬರೆಯೋರಿದ್ರು ಕೂಡ ನನಗೆ ಕಾಲ್ ಮಾಡಿ, ನಾನು ಬುಕ್ಕು ದೂರ ಇದ್ದರೆ ನಾನು ಕಳಿಸ್ಕೊಡ್ತೀನಿ, ನಿಮ್ಮ ಅಡ್ರೆಸ್ ಕಳಿಸಿದ್ರೆ ಕಳಿಸ್ಕೊಡ್ತೀನಿ. ಬರೆದು ಸೇಮ್ ಅಡ್ರೆಸ್ಗೆ ನನಗೆ ಕೊಡು ಕಳಿಸ್ಬೇಕಾಗುತ್ತೆ. ಸೊ ಆದಷ್ಟು ಬೇಗ ಬರೆದು ಕಳಿಸ್ಬೇಕು, ಅಂದರೆ ಒನ್ ಮಂತ್ ಆಗುತ್ತೆ. ಹಾಗಂತ ಗೀಚಲೂಬಾರ್ದು, ನೀಟಾಗಿ ಬರಿಬೇಕು. ಸೊ ಬರೆದುಬಿಟ್ಟು ಕೊಡಬೇಕು. ಇದು ಉಡುಪಿ ದೇವಸ್ಥಾನದಲ್ಲಿ, ಉಡುಪಿಯಲ್ಲಿ ಮಠದಲ್ಲಿ ಇಟ್ಟು ಮತ್ತೆ ನಿಮಗೆ ವಾಪಸ್ಸು ಕಳಿಸ್ತಾರೆ. ಸೊ ನೀವು ಬರೆದಿರುವಂತಹ ಬ ಏನಿದು ಭಗವದ್ಗೀತೆ ಬುಕ್ಕು ಉಡುಪಿನಲ್ಲಿ ಇಟ್ಟು ಮತ್ತೆ ನಿಮಗೆ ರಿಟರ್ನ್ ಕಳಿಸ್ತಾರೆ. ಸೊ ನೀವು ಮನೆಯಲ್ಲಿ ಇಟ್ಕೋಬೋದು. ನೀವು ಬರೆದಿರೋದೇ ಒಂದು ದೊಡ್ಡ ಪುಣ್ಯ. ಗೀತೆನ ಕೇಳೋದೇ ಮಹಾಪುಣ್ಯ ಅಂದಮೇಲೆ ಬರೆಯೋದು ಸುಮ್ಮನೆನಾ? ಸೊ ಇದೊಂದು ಇರುತ್ತೆ. ನಾನು ಅದಕ್ಕೆ ನಿಮಗೆ ಹೇಳಿ ಹಂಚ್ಕೋಬೇಕು ಅನ್ನಿಸ್ತು. ಎಲ್ರಿಗೂ ಒಳ್ಳೆಯದಾಗಬೇಕು ಅಷ್ಟೇ, ಎಲ್ಲರೂ ಚೆನ್ನಾಗಿರಬೇಕು, ಎಲ್ರಿಗೂ ಒಳ್ಳೆಯದಾಗಬೇಕು, ಅದಷ್ಟೇ ನನ್ನ ಇಂಟೆನ್ಷನ್, ಬೇರೆ ಏನಿಲ್ಲ. ಸೊ ನಾನು ಬರಿತಾ ಇದ್ದೀನಿ, ಬೇಕಿದ್ದರೆ ನನ್ನ ನಂಬರಿಗೆ ಕಾಲ್ ಮಾಡಿ, ನಿಮಗೂ ಕಳಿಸ್ತೀನಿ. ಬುಕ್ಕು ಮತ್ತು ಭಗವದ್ಗೀತೆ ಬುಕ್ಕು ಮತ್ತು ನೋಟ್ಬುಕ್ಕು ಈ ಬರೆಯೋದಕ್ಕೆ ಎರಡೂ ಬರುತ್ತೆ. ನೀಟಾಗಿ ಬರೆದ್ಬಿಟ್ಟು ಕಳಿಸ್ಬೇಕು. ಇದನ್ನು ಬರೀಬೇಕಾದ್ರೆ, ಈ ಬುಕ್ಕನ್ನ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಪ್ರಾರಂಭ ಮಾಡಿದ್ರೆ ನಾನ್ ವೆಜ್ ತಿನ್ನಬಾರ್ದು, ನಾನ್ ವೆಜ್ಜು ತಿನ್ನೋದು ತಿನ್ನಬಾರ್ದು. ಅದಕ್ಕೆ ಅದಕ್ಕಂತಲೇ ಕಂಕಣ ಅಂತ ಕಟ್ಕೊಂಡಿರ್ತೀರ, ಡಾಲರ್ ಬರುತ್ತೆ, ಅದು ಕಟ್ಟಿರ್ತೀರ. ಸೊ ನಾನ್ ವೆಜ್ಜು ತಿನ್ನಬಾರ್ದು ಬರೆಯೋವರೆಗೂ. ಬರೆದು ಮುಗಿಸಿದ ಮೇಲೆ ನೀವು ಕಳಿಸ್ಕೊಟ್ಟ ಮೇಲೆ ತಿನ್ಬೋದು, ಅದು ಒಂದಿರುತ್ತೆ. ಇಲ್ಲ ನಾವು ತಿನ್ನೋದೇ ಇಲ್ಲ ಅಂದರೆ ಇನ್ನೂ ಒಳ್ಳೆಯದು ಆಗಿರುತ್ತೆ. ಇರೋದು ಕಂಡೀಷನ್ಸ್ ಹೇಳಬೇಕಲ್ವಾ. ಸೊ ಕೋಟಿ ಗೀತಾ ಲೇಖನ ಯಜ್ಞ ಅಂತ. ಸೊ ಕಾಂಟ್ಯಾಕ್ಟ್ ಮಾಡಿ. ಸೊ ನನಗೆ ಅನಿಸಿದ್ದು ನಾನು ಹೇಳಿದ್ದೀನಿ. ಸೊ ಯಾರೇ ಆಗಲಿ ಹೆಣ್ಮಕ್ಳು ತುಂಬ ಖುಷಿಯಾಗಿರಬೇಕು. ಯಾರು ಎತ್ತ ತವ್ರ ಮನೆಗೆ ಹತ್ಕೊಂಡು ಫೋನ್ ಮಾಡಬಾರ್ದು, ನನ್ನ ಅತ್ತೆ ಮನೇಲಿ ಹಿಂಗಾಯಿತು ಹಾಗಾಯಿತು ಅಂತ. ಸಣ್ಣ ಸಣ್ಣ ವಿಷಯ ರೀ, ನಾನೇ ಕೇಳಿದ್ದೀನಿ ಸಣ್ಣ ಸಣ್ಣ ವಿಷಯ. ಅಯ್ಯೋ ಸೊಪ್ಪೆ ಬಿಡ್ಸೋಕೆ ಬರಲ್ಲ, ಏನು ಗೊತ್ತಿಲ್ವಾ, ಅವರಮ್ಮ ಏನು ಕಲಿಸಿದಾರೋ, ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ. ನಾವು ಚಿಕ್ಕ ಮಕ್ಕಳಲ್ಲಿ ಒಬ್ಬರ ಮೇಲೊಬ್ಬರು ಪೈಪೋಟಿಗೆ ಒಳ್ಳೆ ಅಂಗಳ ಇರೋದು, ಜಾಗ ಇರೋದು, ರಂಗೋಲಿಗಳಾಕ್ತಾಯಿದ್ವಿ, ಕಲಿತಾ ಇದ್ವಿ. ಈಗಿನ ಮಕ್ಕಳು ಎಲ್ಲಿ ಮೊಬೈಲು ನಾವೇ ಕಲಿಸ್ಬಿಟ್ಟಿದ್ದೀವಿ. ಅದು ಅದನ್ನು ನೋಡಿಕೊಂಡು ಇದು ನೋಡಿಕೊಂಡು ಏನದು ತೀರಾ ಸಹಜ. ಅದಕ್ಕೆ ಕಲಿತೇ ಇಲ್ಲ ಏನೂ ಆಗ್ಬಿಡಲ್ಲ. ಕಲಿದೇ ಇದ್ದರೆ ಕಲಿಸ್ಬೇಕು, ಕಲ್ತ್ಕೋತಾರೆ ಕಲ್ತ್ಕೋತಾರೆ ಅಲ್ವಾ. ಸೊ ಎಲ್ಲರ ಸಹಕಾರ ನನ್ನ ಮಾತಿಗೆ, ನಾನು ಮಾತಾಡುವಂತಹ ಏನೋ ನನಗೆ ಗೊತ್ತಿರುವಂತಹದ್ದು ನಾನು ಹೇಳಿ ಹಂಚ್ಕೋತೀನಿ ನಿಮ್ಮ ಜೊತೆಯಲ್ಲಿ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ಯಾವಾಗಲೂ ಹೀಗೆ ಇರಲಿ. ಎಲ್ರಿಗೂ ನಮಸ್ಕಾರ.